ದೊಡ್ಡಬಳ್ಳಾಪುರ ನಗರ ನಾಗರಿಕರಿಗೆ ದೊಡ್ಡಬಳ್ಳಾಪುರ ನಗರ ಠಾಣೆಯ ಇನ್ಸ್ಪೆಕ್ಟರ್ ಅಮರೇಶ್ ಗೌಡ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ಮುಂದೆ ಬರೋ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ನೆಮ್ಮದಿ, ಸಂತೋಷ ಮತ್ತು ಸುಖ ತರಲಿ ಅಂತ ಕೇಳ್ಕೊಳ್ತೇನೆ. ಇವತ್ತು ಒಂದು ಇದು ಇದು ಮಾಡ್ತಿರೋ ಉದ್ದೇಶ ಏನು ಅಂದರೆ, ಹೊಸ ವರ್ಷದ ಆಚರಣೆ ಏನಿರುತ್ತೆ ಇವತ್ತು ರಾತ್ರಿ, ಅದು ಯಾವುದು ವಿತೌಟ್ ಪರ್ಮಿಷನ್, ಅಂದರೆ ಪರ್ಮಿಷನ್ ತೊಗೊಳ್ಳದೆ ಎಲ್ಲೂ ಅಷ್ಟೇ ಏನು ಆಚರಣೆ ಮಾಡೋವಾಗಿಲ್ಲ. ಡಿಜೆ ಸೌಂಡ್ ಹಾಕೋದಾಗಲಿ, ಪಾರ್ಟಿ ಮಾಡೋದಾಗಲಿ ಏನು ಮಾಡೋವಾಗಿಲ್ಲ. ಎಂದಿನಂತೆ, ಅಂದರೆ ಪ್ರತಿದಿನ ಹೇಗಿರುತ್ತೋ ಇವತ್ತು ಕೂಡ ಅದೇ ರೀತಿ ನಾರ್ಮಲ್ ಡೇ ಅಂತಲೇ ಆಗಿರುತ್ತೆ. ಎಕ್ಸೆಪ್ಟ್ ಪರ್ಮಿಷನ್ ತೊಗೊಂಡ್ರೆ ಮಾತ್ರ ಅವಕಾಶ ಇರುತ್ತೆ. ಅದು ಏನು ಅಂದರೆ ಅವರ ಪ್ರಿಮೆಸಸ್ಸಲ್ಲಿ ಮಾತ್ರ. ರಸ್ತೆಗೆ ಬಂದು ಆಚರಣೆ ಮಾಡೋದು ಮತ್ತು ಎಲ್ಲ ಅಂಗಡಿ ಮುಗ್ಗಟ್ಟುಗಳಿಗೂ ಹಳೇದೇನು ಟೈಮಿಂಗ್ಸ್ ಇರುತ್ತೋ ಅದೇ ಟೈಮಿಂಗ್ಸ್ ಇವತ್ತು ಕೂಡ ಇರುತ್ತೆ. ಅಲ್ಲೂ ಕೂಡ ಯಾವುದೇ ರೀತಿ ಆಚರಣೆ ಮಾಡೋವಾಗಿಲ್ಲ ಮತ್ತು ಅಹಿತಕರ ಘಟನೆ ನಡೆಯೋಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಮತ್ತು ಇವತ್ತು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸ್ಸು ಮತ್ತು ಟ್ರಿಪಲ್ ರೈಡಿಂಗು ಈ ಥರದ್ದೆಲ್ಲ ಕೇಸಸ್ ಮಾಡ್ತೀವಿ. ಸ್ಪೆಷಲ್ ಡ್ರೈವ್ ಒಂದು ಮಾಡ್ಕೊಂಡಿದ್ದೀವಿ ಮೇಲಿನ ಅಧಿಕಾರಿಗಳ ಸೂಚನೆ ಮೇರೆಗೆ. ಅದಕ್ಕೆ ನಾಗರಿಕರು ಸಹಕರಿಸಬೇಕಾಗಿ ಕೇಳ್ಕೊಳ್ತೀನಿ. ಮತ್ತು ರಸ್ತೆಯಲ್ಲಿ ಬಂದು ಕೇಕ್ ಕಟ್ ಮಾಡೋದು ಎಲ್ಲ ಮಾಡಿದ್ರೆ ಕಾನೂನು ರೀತಿ ಏನು ಕ್ರಮ ಇದೆ ತೊಗೋಬೇಕಾಗತ್ತೆ. ದಯವಿಟ್ಟು ಸಹಕರಿಸಿ. ನಿಮ್ಮ ಥರ ನೀವೇನಿದೆ ಖುಷಿಯಿಂದ ಎಂಜಾಯ್ ಮಾಡ್ತೀರೋ ಅಥವಾ ಆಚರಣೆ ಮಾಡಿ, ಅದೇ ಥರ ಬೇರೆಯವರು ಕೂಡ ಅವಕಾಶ ಮಾಡಿಕೊಡಿ. ಎಲ್ಲರೂ ಸಂತೋಷವಾಗಿರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.